ಮನೆ ಮುಂದೆ ನಿಂತ ಕೊಳಚೆ ನೀರು ಕ್ಯಾರೆ ಅನ್ನದ ಅಧಿಕಾರಿಗಳು. ದೊಡ್ಡಬಳ್ಳಾಪುರ ತಾಲೂಕು ಕಚೇರಿಯ ಕೂಗಳತೆ ದೂರದಲ್ಲಿರುವ ಮನೆಗಳ ಪರಿಸ್ಥಿತಿ ಇದಾಗಿದ್ದು, ತಾಲೂಕು ಕಚೇರಿ ಪಾಳ್ಯದ ಕೆಲ ಮನೆಗಳ ನಿವಾಸಿಗಳು ಕೊಳಚೆ ಕಲುಷಿತ ನೀರಿನ ಪಕ್ಕದಲ್ಲಿ ಜೀವನ ಸಾಗಿಸುವಂತಾಗಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ನಗರ ಭಾಗದ ಮುಖ್ಯ ವಾರ್ಡ್ಗಳಲ್ಲಿ ಒಂದಾದ ಕಚೇರಿ ಪಾಳ್ಯದ ಪರಿಸ್ಥಿತಿ ನೋಡ್ಲಾಗ್ತು. ಸುತ್ತಮುತ್ತಲಿನ ಕೊಳಚೆ ನೀರು ಕಚೇರಿ ಪಾಳ್ಯದಲ್ಲಿ ಕುಂಟೆ ರೀತಿಯ ಗುಂಡಿ ಸೇರ್ತಿದ್ದು, ಗುಂಡಿಯ ಪಕ್ಕದಲ್ಲಿರುವ ಮನೆಗಳಿಗೆ ಕೊಳಚೆ ನೀರಿನ ವ್ಯವಸ್ಥೆಯಿಂದಾಗಿ ಸಮಸ್ಯೆ ಎದುರಾಗಿದೆ. ಸ್ಥಳೀಯರಾದ ಲತಾ ಮಾತನಾಡಿ, ಚುನಾವಣೆ ಸಂದರ್ಭದಲ್ಲಿ ಮತಕ್ಕಾಗಿ ಬರುವ ಎಲ್ಲ ನಾಯಕರು ಆಶ್ವಾಸನೆ ನೀಡಿ ಹೋಗ್ತಾರೆ, ಆದರೆ ಚುನಾವಣೆ ನಂತರ ಯಾರೊಬ್ಬರೂ ನಮ್ಮ ಮನೆಗಳ ಕಡೆ ಬರೋದಿಲ್ಲ. ಮನೆಯಲ್ಲಿ ಪುಟ್ಟ ಮಕ್ಕಳಿದ್ದಾರೆ, ಆರೋಗ್ಯದ ಸಮಸ್ಯೆಗಳು ಎದುರಾಗಿದ್ದು ನಮ್ಮ ಗೋಳು ಕೇಳೋರಿಲ್ಲ. ನಗರಸಭೆಯ ಸಿಬ್ಬಂದಿಯೂ ಸಹ ನಮ್ಮ ಮನೆಗಳ ಕಡೆ ಬರ್ತಾ ಇಲ್ಲ. ನಮ್ಮ ಪರಿಸ್ಥಿತಿ ಹೇಳ್ಕೊಂಡ್ರು ಯಾರಿಗೂ ಅರ್ಥವಾಗ್ತಾ ಇಲ್ಲ. ನಗರಸಭೆಯ ಅಧಿಕಾರಿಗಳಲ್ಲಿ ಮನವಿ ಮಾಡ್ತೇವೆ, ನಮ್ಮ ಆರೋಗ್ಯದ ದೃಷ್ಟಿಯಿಂದ ಕೊಳಚೆ ನೀರು ಉತ್ತಮ ರೀತಿಯಲ್ಲಿ ಹರಿದು ಹೋಗಲು ಚರಂಡಿ ನಿರ್ಮಾಣ ಮಾಡಿಕೊಡಿ ಅಂತ ಮನವಿ ಮಾಡಿಕೊಂಡ್ರು. ಈ ಕುರಿತಂತೆ ದೊಡ್ಡಬಳ್ಳಾಪುರ ನಗರಸಭೆ ಗಮನ ಹರಿಸಬೇಕು ಅನ್ನೋದು ನಮ್ಮ ವಾಹಿನಿಯ ಆಶಯ. ಶಿವಕುಮಾರ ಸ್ವಾಮಿ, Suvarna times, Doddaballapura.
ನಗರಸಭೆ ಇವರಿಗೆಲ್ಲ ಅಲ್ಲಿ ಹೋಗಿ ಯಾರಿಗೂ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಹಂಗೆ ಹಿಂಗೆ ಅಂತೇಳಿ ಫುಲ್ಲು ಇದು ಮಾಡಿಬಿಟ್ಟವ್ರೆ. ಇಲ್ಲಿ ಯಾರು ಬಂದು ಗಮನ ಕೊಡ್ತಾ ಇಲ್ಲ. ದಯವಿಟ್ಟು ನಮ್ಗೆ ಇದೊಂದು ಚರಂಡಿ ರೆಡಿ ಮಾಡಿಸ್ಕೊಡ್ರಿ. ನಾವು ಇದ್ರ ಬಗ್ಗೆ ಯಾರ ಬಗ್ಗೆನೂ ನಾವು ಆರೋಪ ಮಾಡ್ತಾ ಇಲ್ಲ. ನಮಗೆ ಬಂದು ಒಂದು ಚರಂಡಿ ಒಂದು ಅಭಿವೃದ್ಧಿ ಮಾಡಿಕೊಳ್ಳಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಿಮ್ಮ ಕಷ್ಟ ಏನು ಸುಖ ಏನು ಅಂತ ಯಾರು ಕೇಳೋರೇ ಇಲ್ಲ. ನಾವು ಯಾರಿಗೋಗಿ ಎಲ್ಲೋಗಿ ಏನು ಹೇಳಬೇಕು ಏನು ಮಾಡಬೇಕು ಅನ್ನೋದು ಒಂಚೂರು ಗೊತ್ತಾಗ್ತಾ ಇಲ್ಲ. ಈ ವಾಸನೆಗಂತೂ ನಮ್ಗೆ ನಿದ್ದೆನೇ ಬರ್ತಾ ಇಲ್ಲ, ಅನ್ನನೂ ಸೇರ್ತಾ ಇಲ್ಲ ನಮಗೆ, ಹಂಗಾಗೋಗ್ಬಿಟ್ಟೈತೆ. ಇದಕ್ಕೆ
ತೋರಿಸಿದ್ದೀವಿ. ಮಳೆ ಬಂತಂದರೆ ನಮ್ಮ ಮನೆ ಒಳಗಡೆಯಿಂದ ಬರುತ್ತೆ ಸರ್ ನೀರು. ಇನ್ನೇನು ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಕುಂಟೆ ನೀರೇ ಬರೋದು ಸರ್.
ಕುಂಟೆ ನೀರೇ ಒಳಗಡೆಯಿಂದ ಒಳಗೆ ಬರುತ್ತೆ ನೀರು.
ಇಲ್ಲಿ ಗಂಟ ಬರುತ್ತೆ. ಹುಡುಗರಿಗೆಲ್ಲ ಚಿಕನ್ ಗುನ್ಯ ಬಂದಿದೆ, ನಮಗೂ ಚಿಕನ್ ಗುನ್ಯ ಅಟ್ಯಾಕ್ ಆಗಿದೆ ಸರ್. ಮೊನ್ನೆ ಮೊನ್ನೆ ನನಗೆ ಸರ್ ಫಸ್ಟ್ ಬಂದಿದ್ದು.
ಇವರು ಫಸ್ಟ್ ಬ್ಲಡ್ ಟೆಸ್ಟ್ ಮಾಡಿದಾಗೆ ಚಿಕನ್ ಗುನ್ಯಾ ಬಂದಿದ್ದು.
ನನಗೆ ಚಿಕನ್ ಗುನ್ಯ ಅಟ್ಯಾಕ್ ಆಗಿ ಟ್ರೀಟ್ಮೆಂಟ್ ತಗೊಂಡು ಮತ್ತೆ ಇನ್ನೊಂದು ಸರಿ ಸ್ಟಾರ್ಟ್ ಆಗಿದೆ. ಏನು ಸರ್ ಮಾಡೋದು? ಸೊಳ್ಳೆಗಳು ಎಷ್ಟೆಷ್ಟಪ್ಪ ಬರುತ್ತೆ. ಅವ್ರಿಗೆ ಹೇಳಿದ್ರೆ ಕಿವಿ ಮೇಲೇನು ಹಾಕೊಳಲ್ಲ. ಆ ಕೇಸ್ಗೂ.